ನಮಸ್ಕಾರ. ನಿಮಗೇನಾದರೂ ಮುಖದಲ್ಲಿ ಬಂಗುಗಳು ವಿಪರೀತ ಕಾಣಿಸ್ಕೊಂತಿದೆ ಮುಖದ ತುಂಬ ಅಂತಂದರೆ ಖಂಡಿತವಾಗ್ಲೂ ಅನಾರೋಗ್ಯದ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ವಿಪರೀತ ಕಷ್ಟಗಳು, ದಟ್ಟ ದಾರಿದ್ರ್ಯಗಳು ಉಂಟಾಗುವ ಲಕ್ಷಣಗಳಿರುತ್ತೆ. ಕುಟುಂಬ ಕಲಹಗಳು, ವ್ಯಾಜ್ಯಗಳು, ಆಸ್ತಿ ವಿಚಾರದಲ್ಲಿ ಕಲಹಗಳು, ಈ ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು, ಆಕ್ಸಿಡೆಂಟ್ಸ್ಗಳು, ಪದೇ ಪದೇ ಬಿದ್ದು ಆಕ್ಸಿಡೆಂಟ್ಸ್ಗಳಾಗಿ ಅಪಘಾತಗಳಾಗುವ ಲಕ್ಷಣಗಳಿರುತ್ತೆ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಕಾದಾಟಗಳು ಜಾಸ್ತಿ, ಅನಾರೋಗ್ಯದ ಸಮಸ್ಯೆಗಳು ಇರ್ಬೋದು. ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ ಇನ್ನೊಬ್ಬರಿಗೆ ದುಡ್ಡು ಕೊಟ್ಟು ಸಿಗಾಕೊಂಬಿಡ್ತೀರಾ ಅಥವಾ ನೀವಿಸ್ಕೊಂಡು ಅವರಿಗೆ ಕೊಡದಲೇ ಇರೋ ಅಂಥ ಪರಿಸ್ಥಿತಿಗಳು ಉಲ್ಬಣ ಆಗುತ್ತೆ. ಈ ಮುಖದಲ್ಲಿ ಬಂಗು ಅಂತಂದರೆ ಇದೆಲ್ಲ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ, ಸೂಚನೆಗಳು ಕೊಡ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಇದಕ್ಕೆ ಹೆದರ್ಕಣ ಅಂತ ಅವಶ್ಯಕತೆ ಏನಿಲ್ಲ. ಇದನ್ನು ಬ್ಲಾಕ್ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ. ಯಾರಿಗೆ ಈ ರೀತಿ ಮುಖ ತುಂಬ ಆಗಿಬಿಟ್ರೆ ಈ ರೀತಿ ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಸುಮಾರು ಒಂದು 15 ವರ್ಷದಿಂದ 20 ವರ್ಷಗಳವರೆಗೂ ನರಳಾಟಗಳು ಅನುಭವಿಸುವ ಲಕ್ಷಣಗಳು, ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಎಚ್ಚರ. ಇದಕ್ಕೆ ಎದುರ್ಕೊಳ ಅಂತ ಅವಶ್ಯಕತೆ ಏನಿಲ್ಲ. ಈ ಸೌಂದರ್ಯ ಲಹರಿ ಅಂತ ಬರುತ್ತೆ. ಸೌಂದರ್ಯ ಲಹರಿನ ಕೇಳ್ತಾ ಬನ್ನಿ. ಯೂಟ್ಯೂಬಲ್ಲಿ ಸೌಂದರ್ಯ ಲಹರಿನ ಕೇಳ್ತಾ ಬನ್ನಿ ಅಥವಾ ಪಠಣೆ ಮಾಡ್ತಾ ಬನ್ನಿ ಪ್ರತಿದಿನ. ನೋಡಿ, ಇವೆಲ್ಲ ಇಂಡಿಕೇಶನ್ಸು, ಸೂಚನೆಗಳು ಕೊಡುತ್ತೆ. ಯಾರು ಎದುರ್ಕಣ ಅಂತ ಅವಶ್ಯಕತೆ ಇಲ್ಲ, ಗಾಬರಿ ಪಡ ಅಂತ ಅವಶ್ಯಕತೆ ಇಲ್ಲ. ಭೂಮಿ ಮೇಲೆ ನಾವು ಹುಟ್ಟಿದೀವಿ ಅಂತಂದರೆ ಭಗವಂತ ಇದ್ದೇ ಇರ್ತಾನೆ. ಹುಟ್ಸಿದ ದೇವರು ಹುಲ್ಮೇಸ್ದಲ್ಲೇ ಇದ್ದೇ ಇರ್ತಾನ. ಕಷ್ಟಗಳು ಮನುಷ್ಯನಿಗೆ ತಪ್ಪಿದ್ದಲ್ಲ, ಅದ್ರ ಹಿಂದ್ಗಡೆ ಭಗವಂತ ಪರಿಹಾರನೂ ಇಟ್ಟಿರ್ತಾನೆ. ಯಾರು ಎದುರ್ಕಣ ಭಯ ಪಡುವಂಥ ಆತಂಕ ಬೇಡ. ಸ್ವಲ್ಪ ಎಚ್ಚರದಿಂದ ಇದ್ದರೆ ನಿಮಗೆ ಒಳ್ಳೆಯದು. ಯಾಕೆಂದರೆ ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ. ಅರ್ಥ ಆಯ್ತಾ? ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ. ಅಷ್ಟು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.